ಇನ್ನು ಈ ಪ್ರಕರಣದಲ್ಲಿ ಮಾಜಿ ಸಚಿವ ನಾಗೇಂದ್ರಗೆ ಇಡಿ ಉರುಳು ಬಿಗಿಯಾಗ್ತಾ ಇದ್ದು, ನಾಗೇಂದ್ರ ನಿವಾಸಕ್ಕೆ ಮತ್ತೊಂದು ಇಡಿ ಅಧಿಕಾರಿಗಳ ತಂಡ ಬಂದಿದೆ. ನಿನ್ನೆಯಿಂದಲೂ ಕೂಡ ಒಂದು ತಂಡ ಬೀಡು ಬಿಟ್ಟು ಶೋಧ ಕಾರ್ಯವನ್ನ ಮುಂದುವರಿಸಿದ್ರೆ ಈಗ ಮತ್ತೊಂದು ತಂಡ ಬಂದಿದೆ. ಇಬ್ಬರು ಐಸಿಐಸಿಐ ಬ್ಯಾಂಕ್ ಅಧಿಕಾರಿಗಳನ್ನ ಕೂಡ ಇಡಿ ಅಧಿಕಾರಿಗಳು ಕರ್ಕೊಂಡು ಬಂದಿದ್ದಾರೆ. ಮತ್ತಿಕೆರೆ ಬ್ರಾಂಚ್ನ ಐಸಿಐಸಿಐ ಬ್ಯಾಂಕ್ನ ಅಧಿಕಾರಿಗಳು ಬಂದಿದ್ದಾರೆ. ಐಸಿಐಸಿಐ ಬ್ಯಾಂಕ್ನಲ್ಲಿ ಬ್ಯಾಂಕ್ ಖಾತೆಯನ್ನ ಹೊಂದಿದ್ದಾರೆ ಮಾಜಿ ಸಚಿವ ನಾಗೇಂದ್ರ. ಈ ಐಸಿಐಸಿಐ ಬ್ಯಾಂಕ್ ಅಕೌಂಟ್ನಿಂದ ಹಣ ವರ್ಗಾವಣೆಯಾಗಿದೆ ಎನ್ನುವಂತಹ ಅನುಮಾನದ ಹಿನ್ನೆಲೆ ಈಗ ಐಸಿಐಸಿಐ ಬ್ಯಾಂಕ್ನ ಅಧಿಕಾರಿಗಳು ಕೂಡ ಬಂದಿದ್ದಾರೆ. ನಾಗೇಂದ್ರ ಅವರ ಬ್ಯಾಂಕ್ ಅಕೌಂಟ್ ಸೀಸ್ ಮಾಡುವ ಸಾಧ್ಯತೆಗಳು ಕಂಡು ಬರ್ತಾ ಇದೆ. ನಾಗೇಂದ್ರ ಆನ್ಲೈನ್ ವರ್ಗಾವಣೆಯ ಬಗ್ಗೆ ಕೂಡ ಅಧಿಕಾರಿಗಳು ಕಣ್ಣಿಟ್ಟಿದ್ದು, ನಿನ್ನೆ ಬ್ಯಾಂಕ್ ದಾಖಲೆಯನ್ನ ಕಲೆಕ್ಟ್ ಮಾಡಿದ್ರು ಅಧಿಕಾರಿಗಳು. ಈ ಬಗ್ಗೆ ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ ನಮ್ಮ ರಿಪೋರ್ಟರ್ ಕಿರಣ್ ಈಗ ಸಂಪರ್ಕದಲ್ಲಿದ್ದಾರೆ. ಕಿರಣ್, ನಾಗೇಂದ್ರ ಅವರ ನಿವಾಸದ ಬಳಿ ಆಗ್ತಾ ಇರುವಂತಹ ಬೆಳವಣಿಗೆಯನ್ನ ನೀಡೋದಾದ್ರೆ, ಡೀಟೇಲ್ಸ್ ಗಳನ್ನ ಕೊಡ್ತಾ ಹೋಗೋದಾದ್ರೆ, ಈಗ ಮತ್ತೊಂದು ತಂಡ ಬಂತ ಐಸಿಐಸಿಐ ಬ್ಯಾಂಕ್ನ ಅಧಿಕಾರಿಗಳು ಬಂದಿದ್ದಾರೆ ಅಂತಂದ್ರೆ ಈಗ ಬ್ಯಾಂಕ್ ದಾಖಲೆಗಳನ್ನ ಇಟ್ಟು ಈಗ ವಿಚಾರಣೆ ನಡೆಸೋದಕ್ಕೆ ಮುಂದಾಗ್ತಾ ಇದ್ದಾರಾ? ಅಕೌಂಟ್ ಸೀಸ್ ಆಗುತ್ತಾ? ಏನ್ ಬೆಳವಣಿಗೆಗಳಾಗ್ತಾ ಇದೆ?
ಖಂಡಿತ ಪ್ರತಿಮಾ, ವಾಲ್ಮೀಕಿ ನಿಗಮದ ಅಭಿವೃದ್ಧಿ ನಿಗಮದ ಕೋಟ್ಯಾಂತರ ರೂಪಾಯಿ ಅವ್ಯವಹಾರ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಈಗಾಗಲೇ ತನಿಖೆ ಕೈಗೊಂಡಿರ್ತಕ್ಕಂಥ ಇಡಿ ಅಧಿಕಾರಿಗಳು ಬ್ಯಾಂಕ್ ಟ್ರಾನ್ಸಾಕ್ಷನ್ ಬಗ್ಗೆನೂ ಸಹ ಗಮನ ಕೊಡ್ತಾ ಇರ್ತಕ್ಕಂಥದ್ದು. ಅದರಲ್ಲಿ ಮುಖ್ಯವಾಗಿ ಮಾಜಿ ಸಚಿವ ನಾಗೇಂದ್ರ ಅವರ ನಿವಾಸಕ್ಕೆ ಬ್ಯಾಂಕ್ ಅಧಿಕಾರಿಗಳನ್ನ ಕರೆಸಿರ್ತಕ್ಕಂಥದ್ದು. ಆ I C I C bank ಏನಿದೆ, ಮತ್ತಿಕೆರೆ ಬ್ರಾಂಚ್ನ I C I C ಬ್ಯಾಂಕ್ನಲ್ಲಿ ನಾಗೇಂದ್ರ ಅವರಿಗೆ ಸೇರಿದ ಅಕೌಂಟ್ಗಳು ಇರ್ತಕ್ಕಂಥದ್ದು. ಆ ಅಕೌಂಟ್ನಿಂದ ಸಾಕಷ್ಟು ಕ್ರೆಡಿಟು ಡೆಬಿಟು ಆಗಿರ್ತಕ್ಕಂಥದ್ದು. ವಾಲ್ಮೀಕಿ ನಿಗಮದ ಹಣ ಏನಾದರೂ ಈ ಬ್ಯಾಂಕ್ಗಳಿಗೆ ಹೋಗಿದೆಯಾ, ಈ ಅಕೌಂಟ್ಗಳಿಗೆ ಹೋಗಿದೆಯಾ ಅನ್ನೋದ್ರ ಬಗ್ಗೆನೂ ಸಹ ಅಧಿಕಾರಿಗಳು ಪರಿಶೀಲನೆ ನಡೆಸ್ತಾ ಇದ್ದಾರೆ ಮತ್ತೆ ಶೋಧ ಕಾರ್ಯ ನಡೆಸ್ತಾ ಇರ್ತಕ್ಕಂಥದ್ದು. ನಿನ್ನೆ ಸಾಕಷ್ಟು ಬ್ಯಾಂಕ್ ಡೀಟೇಲ್ ಅನ್ನ ಕಲೆಕ್ಟ್ ಮಾಡಿದಂಥ ಅಧಿಕಾರಿಗಳು ನಿನ್ನೆ ಕೂಡ I C I C ಬ್ಯಾಂಕ್ನ ಒಬ್ಬ ಸಿಬ್ಬಂದಿಯನ್ನ ಕರೆಸಿ ಮನೆಗೆ ಕರೆಸಿ ವಿಚಾರಣೆ ನಡೆಸ್ತಿದ್ರು. ಮತ್ತೆ ಡೀಟೇಲ್ ಅನ್ನ ಆನ್ಲೈನ್ ಟ್ರಾನ್ಸಾಕ್ಷನ್ ಏನಾಗಿತ್ತು ಅದರ ಪ್ರತಿ ಟ್ರಾನ್ಸಾಕ್ಷನ್ ಬಗ್ಗೆನೂ ಸಹ ಮಾಹಿತಿ ಕಲೆ ಹಾಕ್ತಾ ಇದ್ರು. ನಾಗೇಂದ್ರ ಅವರನ್ನ ವಿಚಾರಣೆ ಮಾಡೋ ಸಂದರ್ಭದಲ್ಲಿ ಸರಿಯಾದ ರೀತಿಯಲ್ಲಿ ಸ್ಪಷ್ಟವಾದ ಉತ್ತರವನ್ನ ನೀಡ್ತಾ ಇರಲಿಲ್ಲ. ಹೀಗಾಗಿ ನಿನ್ನೆ ಹನ್ನೆರಡು ಗಂಟೆವರೆಗೂ ಸಹ ವಿಚಾರಣೆ ನಡೆಸಿದ್ರು. ನಂತರ ಇವತ್ತು ಬೆಳಗ್ಗೆ ಏಳು ಗಂಟೆಯಿಂದ ಮತ್ತೆ ವಿಚಾರಣೆ ಆರಂಭ ಆಗಿರ್ತಕ್ಕಂಥದ್ದು. ಆ ಬ್ಯಾಂಕ್ ಅಧಿಕಾರಿ ನಮಗೆ ಸಿಗ್ತಾ ಇರ್ತಕ್ಕಂಥ ಮಾಹಿತಿ ಪ್ರಕಾರ ಬ್ಯಾಂಕ್ ಅಧಿಕಾರಿಯನ್ನ ಐದು ಗಂಟೆಗೆ ಸಹ ಬರುವಂತೆ ಸೂಚನೆ ನೀಡಿದ್ರು.
ಓಕೆ
ಆದ್ರೆ ಅವರು ಲೇಟ್ ನೈಟ್ ಆಗಿದ್ರಿಂದ ಹೋಗಿ ಮಲಗ್ಬಿಟ್ಟಿರ್ತಾರೆ, ಫೋನ್ ಪಿಕ್ ಮಾಡೋದಿಲ್ಲ. ನಂತರ ಒಂಬತ್ತು ಗಂಟೆಗೆ ಅವ್ರಿಗೆ ಎಚ್ಚರಿಸಿ I E D ಅಧಿಕಾರಿಗಳು ಬ್ಯಾಂಕ್ಗೆ ಒಂದು ಕಾರನ್ನ ಇನೋವಾ, ಇವ್ರದೇ ಇನೋವಾ ಕಾರನ್ನ ಇ ಡಿ ಅಧಿಕಾರಿಗಳು ಕಳಿಸ್ತಾರೆ. ಬ್ಯಾಂಕ್ ಇಬ್ಬರು ಸಿಬ್ಬಂದಿಗಳನ್ನ ಈ ಡಾಲೋಸ್ ಕಾಲೋನಿಯಲ್ಲಿರ್ತಕ್ಕಂಥ ಫ್ಲಾಟ್ ಏನಿದೆ ನಾಗೇಂದ್ರ ಅವರ ಫ್ಲಾಟ್ಗೆ ಕರೆತಂದಿರ್ತಕ್ಕಂಥದ್ದು. ಇಬ್ಬರು ಬ್ಯಾಂಕ್ ಅಧಿಕ ಸಿಬ್ಬಂದಿ ಮತ್ತೆ ಅಧಿಕಾರಿಗಳೇನಿದ್ದಾರೆ ಆನ್ಲೈನ್ ಟ್ರಾನ್ಸಾಕ್ಷನ್ ಸಂಪೂರ್ಣವಾಗಿ ಮಾಹಿತಿಯನ್ನ ತೆಗೆದುಕೊಂಡ್ ಬಂದಿದ್ದಾರೆ. ಆ ನಾಗೇಂದ್ರ ಅವ್ರ ಅಕೌಂಟಿಂದ ಇದುವರೆಗೂ ಟ್ರಾನ್ಸಾಕ್ಷನ್ ಆಗಿರ್ತಕ್ಕಂಥ ಪ್ರತಿ ಟ್ರಾನ್ಸಾಕ್ಷನ್ ಬಗ್ಗೆನೂ ಸಹ ನಾಗೇಂದ್ರ ಅವರ ಮುಂದೆ ಇಟ್ಟು, ದಾಖಲೆಗಳನ್ನ ಮುಂದೆ ಇಟ್ಟು, ಬ್ಯಾಂಕ್ ಡೀಟೇಲ್ ಅನ್ನ ಮುಂದೆ ಇಟ್ಟು question ಮಾಡ್ತಾ ಇರ್ತಕ್ಕಂಥದ್ದು.
Okay
ಆಗ ನಾಗೇಂದ್ರ ಎಲ್ಲೂ ಸಹ ನುಣುಚ್ಕೊಳ್ಳೋದಕ್ಕಾಗೋದಿಲ್ಲ, ಸುಳ್ಳು ಹೇಳೋದಕ್ಕಾಗೋದಿಲ್ಲ, ನನಗೆ ಗೊತ್ತಿಲ್ಲ ಅಂತ ಹೇಳೋದಕ್ಕಾಗೋದಿಲ್ಲ. ಆಗ ಹೇಳಿದ ಸಂದರ್ಭದಲ್ಲಿ ಬ್ಯಾಂಕ್ ಅಧಿಕಾರಿಗಳ ಮುಂದೆ ಕೂರಿಸಿ ವಿಚಾರಣೆ ಮಾಡ್ತಾ ಇದ್ದಾರೆ. ಮತ್ತೆ ಬ್ಯಾಂಕ್ ಡಾಕ್ಯುಮೆಂಟ್ಸ್ ಅನ್ನ ನಾಗೇಂದ್ರ ಅವರ ಮುಂದೆ ಇಟ್ಟು ವಿಚಾರಣೆ ನಡೆಸ್ತಾ ಇರ್ತಕ್ಕಂಥದ್ದು. ಇದರಿಂದ ಬ್ಯಾಂಕ್ ಟ್ರಾನ್ಸಾಕ್ಷನ್ ಎಲ್ಲಾಗಿದೆ, ಹವಾಲಾ ಹಣ ಹೇಗೋಗಿದೆ, ಮತ್ತೆ ಸಾಕಷ್ಟು ವಾಲ್ಮೀಕಿ ಹಣ ಎಲ್ಲೋಗಿರ್ತಕ್ಕಂಥದ್ದು, ಈ ಅಕೌಂಟ್ಗಳಿಗೆ ಏನಾದರೂ ರಿಸೀವ್ ಆಗಿದೆಯಾ ಅನ್ನೋದ್ರ ಬಗ್ಗೆ, ನಾಗೇಂದ್ರ ಅವರ ಮತ್ತಿಕೆರೆಯ I C I C bank ಅಕೌಂಟ್ಗೆ ಏನಾದರೂ ಹಣ ರಿಸೀವ್ ಆಗಿದೆಯಾ ವಾಲ್ಮೀಕಿ ನಿಗಮದ ಹಣ ಅನ್ನೋದ್ರ ಬಗ್ಗೆನೂ ಸಹ ಈಗ ತನಿಖೆಯನ್ನ ಮತ್ತೆ ಇ ಡಿ ಅಧಿಕಾರಿಗಳು ಮಾಹಿತಿಯನ್ನ ಕಲೆ ಹಾಕ್ತಾ ಇರ್ತಕ್ಕಂಥದ್ದು. Pratima.
thank you thank you Kiran ತಮ್ಮೆಲ್ಲ ಮಾಹಿತಿಗೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.